Welcome to my cooking house channel. ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಬೆಳಗಿನ ಶುಭೋದಯ. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಮನೆಯಲ್ಲೇ ತುಪ್ಪದಲ್ಲಿ ಮಾಡುವಂಥ ಮೈಸೂರು ಪಾಕನ್ನು ತೋರಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಒಂದು ಕಪ್ಪಷ್ಟು ತುಪ್ಪ ಹಾಕ್ಕೊಂಡು ಕಾಯೋದಕ್ಕೆ ಇಟ್ಟಿದ್ದೀನಿ. ಸಣ್ಣ ಉರಿ ಮಾಡ್ಕೊಂಡು ಅದನ್ನು ಕಾಯಿಸ್ಕೋಬೇಕು. ನೆಕ್ಸ್ಟ್ ಒಂದು ಸ್ಟವ್ ಮೇಲೆ ಒಂದು ದಪ್ಪ ತಳದ ಪಾ ಬಾಣಲಿ ಇಟ್ಬಿಟ್ಟು ಅದಕ್ಕೆ ಒಂದು ಕಪ್ಪು ಸಕ್ಕರೆ ಹಾಕಿ ಒಂದು ಅರ್ಧ ಕಪ್ಪು ನೀರನ್ನು ಹಾಕಿ ಕಾಯಿ ಹಾಕಿಟ್ಟಿದ್ದೀನಿ. ಇದು ಎಲ್ಲನ ಸಕ್ಕರೆ ಎಲ್ಲ ಕರಗಿಬಿಟ್ಟು ಅಂಟು ಪಾಕ ಬರಬೇಕು. ಅಲ್ಲಿ ತನಕ ಇದನ್ನು ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಒಂದೆಳೆ ಪಾಕ ಬರೋಂಥ ಅವಶ್ಯಕತೆ ಏನಿಲ್ಲ, ಈ ಥರ ಅಂಟು ಪಾಕ ಬಂದರೆ ಸಾಕು. ಸಕ್ಕರೆ ಎಲ್ಲ ಕರಗಿ ಅಂಟು ಪಾಕ ಬರುವಾಗ ನಾನಿಲ್ಲಿ ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದನ್ನು ಸಹ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಸ್ಟಿರ್ ಮಾಡ್ಕೊತಾ ಇದ್ದೀನಿ. ಕಡಲೆ ಹಿಟ್ಟನ್ನು ಜಡಿ ಹಿಡಿದು ತೊಗೋಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಕೈ ಬಿಡದಲ್ಲೇ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗೋ ಸಾಧ್ಯತೆ ಇರುತ್ತೆ. ಈ ಥರ ಕೈ ಬಿಡದಲ್ಲೇ ತಿರುಗಿಸ್ತಾ ಇರಬೇಕು. ಒಂದು ಕಪ್ಪು ಕಡಲೆ ಹಿಟ್ಟನ್ನು ಎಲ್ಲ ಹಾಕ್ಕೊಂಡು ಇದೆಲ್ಲ ತಿರುಗಿಸಿ ಒಂದು ಐದು ನಿಮಿಷದವರೆಗೂ ಇದೇ ಥರ ಎಲ್ಲ ತಿರುಗಿಸ್ಕೊಂಡ್ರೆ ಎಲ್ಲ ಕಡಲೆ ಹಿಟ್ಟು ಬ ಸಕ್ಕರೆ ಪಾಕದಲ್ಲೆಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಆಮೇಲೆ ನಾವು ಇನ್ನೊಂದು ಸೈಡು ತುಪ್ಪನ ಕಾಯೋದಕ್ಕೆ ಇಟ್ಟಿದ್ದೀವಲ್ಲ, ಅಲ್ಲಿ ಸ್ವಲ್ಪ ಸ್ವಲ್ಪನೇ ತುಪ್ಪನ ತಗೊಂಡು ಇದಕ್ಕೆ ಕಡಲೆ ಹಿಟ್ಟಿಗೆ ಸೇರಿಸ್ಕೊಬೇಕು. ಸೇರಿಸ್ಕೊಂಡು ಇದೇ ಥರ ಸ್ಟಿರ್ ಮಾಡ್ತಾ ಇರಬೇಕು, ಕೈ ಬಿಡಬಾರ್ದು. ಕೈ ಬಿಡದಲ್ಲೇ ಈ ಥರ ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕ್ಕೊಂಡು ಹಾಕ್ಕೊಂಡು ಇದು ಮಾಡಬೇಕು. ಇದು ಎಲ್ಲಿವರೆಗೂ ನಾವು ಹಿಂಗೆ ತಿರುಗಿಸ್ಬೇಕು ಅಂತ ಅಂದರೆ ಕಡಲೆ ಹಿಟ್ಟು ಕಲರ್ ಚೇಂಜ್ ಆಗಬೇಕು. ಅದು ಚೇಂಜ್ ಆಗಿಬಿಟ್ಟು ಲೈಟ್ ವೇಟ್ ಆಗುತ್ತೆ ಕಡಲೆ ಹಿಟ್ಟು. ಆಮೇಲೆ ತುಪ್ಪ ಎಲ್ಲ ಬಾಣಲಿ ಬಿಟ್ಟು ಬರುತ್ತೆ ಈ ಕಡೆ. ಆಗ ಅಲ್ಲೇವರೆಗೂ ನಾವು ಇದನ್ನು ಚೆನ್ನಾಗಿ ಇದೇ ಥರನೇ ಸ್ಟಿರ್ ಮಾಡ್ಕೋಬೇಕು. ಆ ಕಡೆ ಸ್ಟವ್ ಮೇಲೆ ಇಟ್ಟಿರೋಂಥದ್ದನ್ನ ಸ್ಟವ್ನ ಆಫ್ ಮಾಡೋಕ್ಕೆ ಹೋಗಬೇಡಿ, ಸಣ್ಣ ಊರಿನಲ್ಲೇ ಕಾಯಿಸ್ಕೊಂಡು ಹಂಗೆ ಇಟ್ಕೊಂಡಿರಬೇಕು. ಆ ಥರ ಬಿಸಿ ಇರಬೇಕು ತುಪ್ಪ. ಬಿಸಿ ಇರೋಂಥ ತುಪ್ಪನೇ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಎಲ್ಲನ ತಿರುಗಿಸ್ಕೊತಾ ಇರಬೇಕು. ನೀವು ಬರೀ ತುಪ್ಪ ಆಗಲ್ಲ ಅನ್ನೋದಾದರೆ ಅರ್ಧ ತುಪ್ಪ ಅರ್ಧ ಎಣ್ಣೆನೂ ಸಹ ತಗೋಬೋದು. ಅಳತೆಯಲ್ಲಿ ನೋಡಿಕೊಂಡು ಒಂದು ಅಳತೆಯಲ್ಲಿ ಅದರ್ಧ ಇದರ್ಧ ಮಿಕ್ಸ್ ಮಾಡ್ಕೊಂಡಾರು ಮಾಡ್ಕೊಬೋದು. ಇಲ್ಲಾಂದರೆ ಎಣ್ಣೆನಲ್ಲೂ ಮಾಡ್ಬೋದು. ಎಣ್ಣೆನಲ್ಲಿ ಮಾಡಿದ್ರೆ ಸ್ವಲ್ಪ ಗಟ್ಟಿ ಬರುತ್ತೆ, ಅಷ್ಟೊಂದು ಟೇಸ್ಟು ಇರೋದಿಲ್ಲ. ಹಾಗಾಗಿ ನೀವು ಬರೀ ತುಪ್ಪದಲ್ಲಾದರೂ ಮಾಡ್ಕೊಳ್ಳಿ. ಆಗಲ್ಲ ಅನ್ನೋದಾದರೆ ಒಂದು ಅರ್ಧ ತುಪ್ಪ ಅರ್ಧ ಎಣ್ಣೆನಾದ್ರು ಸೇರಿಸ್ಕೊಂಡು ಇದೇ ಥರನ ಮಾಡ್ಕೊಳ್ಳಿ. ನಾನು ಹೇಳಿರೋಂಥ ಕ್ವಾಂಟಿಟಿನಲ್ಲಿ ತಗೊಂಡು ಮಾಡಿದರೆ ನಿಮಗೆ ಮೈಸೂರು ಪಾಕು ಚೆನ್ನಾಗಿ ಬರುತ್ತೆ. ಸ್ವೀಟ್ ಮಾಡುವಾಗ ಅಳತೆ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಅಳತೆನ ನಾವು ಫುಲ್ಲು ವೀಡಿಯೋನ ನೀವು ನೋಡಿ, ಅರ್ಧಂಬರ್ಧ ನೋಡಿ ಮಾಡ್ಕೊಳಕ್ಕೆ ಹೋದರೆ ಸ್ವೀಟ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನೀವು ಫುಲ್ ವೀಡಿಯೋನ ನೋಡಿ, ನಾನು ಹೇಗೆ ಹೇಳಿದ್ದೀನ ಕ್ವಾಂಟಿಟಿ ಅದ್ರ ತ ಪ್ರಕಾರನೇ ತಗೊಂಡು ನೀವು ಮಾಡಿಕೊಂಡ್ರೆ ಮೈಸೂರು ಪಾಕು ತುಂಬ ಚೆನ್ನಾಗಿ ಬರುತ್ತೆ. ಒಂದು ಕಪ್ಪು ಕಡಲೆ ಹಿಟ್ಟು, ಒಂದು ಕಪ್ಪು ಸಕ್ಕರೆ, ಒಂದು ಕಪ್ಪು ತುಪ್ಪ, ಆಮೇಲೆ ಅರ್ಧ ಕಪ್ಪು ನೀರು. ಇದು ಒಂದೇ ಕಪ್ಪಲ್ಲಿ ಇದು ಅಳತೆ ನಾನು ಹೇಳ್ತಾ ಇರೋದು. ನೀವು ಯಾವುದ್ರಲ್ಲಿ ತಗೋತೀರ ಅದರಲ್ಲಿ ಇದೇ ಅಳತೆ ಪ್ರಕಾರ ನೀವು ತಗೊಳ್ಳಿ. ಆಗ ನೀವು ಮೈಸೂರು ಪಾಕು ಚೆನ್ನಾಗಿ ಬರುತ್ತೆ. ಇದೇ ಥರನ ಎಲ್ಲನ ಮಾಡ್ಕೊಬೇಕು ನಾವು. ನಾವು ಹೊರಗಡೆ ನಾವು ಬೇಕ್ರಿಲಿ ತಂದರೆ ಅದು ಡಾಲ್ಡಾ ಹಾಕಿ ಮಾಡಿರ್ತಾರೆ, ಹಾಗಾಗಿ ಅಷ್ಟೊಂದು ಟೇಸ್ಟ್ ಇರಲ್ಲ, ಆರೋಗ್ಯಕ್ಕೂ ಒಳ್ಳೆಯದಲ್ಲ. ನಾವು ಮನೇಲಿ ಈಸಿಯಾಗಿ ನಾವು ಅಳತೆನ ಕ್ಲೀನಾಗಿ ಗೊತ್ತಾಗ್ಬಿಟ್ರೆ ಮನೇಲೇ ಮಾಡ್ಕೋಬೋದು, ನಾವು ಮಾಡ್ಕೋಬೋದು ಮೈಸೂರು ಪಾಕನ್ನ. ಹಾಗಾಗಿ ನೀವು ನೋಡಿಕೊಂಡು ಫುಲ್ ವಿಡಿಯೋ ನೋಡಿ ನೀವು ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಬಂತು ಅಂತ. ನಾನು ತೋರಿಸಿರೋ ಪ್ರಕಾರನೇ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನೀವು ಫುಲ್ ವಿಡಿಯೋನ ವಾಚ್ ಮಾಡಿ.
ಹೇಗೆ ಬಂತು ಅಂತ ನನಗೆ ತಿಳಿಸಿ. ಇದೇ ಥರ ಈ ಥರ ಹಾಕ್ಕೊಂಡು ತಿರುಗಿಸ್ತಾನೆ ಇರಬೇಕು. ನೀವಿಲ್ಲಿ ಬಾಣಲಿನ ಸ್ವಲ್ಪ ದಪ್ಪ ತಳ ಇರೋದು ತಗೊಂಡ್ರೆ ಒಳ್ಳೆಯದು, ಯಾಕಂದರೆ ತಳ ಅಂಟೋದಿಲ್ಲ. ನೀವು ತೆಳುವಾಗಿರೋಂಥ ಬಾಣಲಿಲಿ ಮಾಡಿಕೊಂಡ್ರೆ ಬೇಗ ತಳ ಹತ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ದಪ್ಪ ತಳ ಇರೋಂಥದ್ದನ್ನೇ ತಗೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಎಣ್ಣೆ ಹಾಕ ತುಪ್ಪ ಹಾಕ್ಕೊಂಡು ಈ ಥರ ತಿರುಗಿಸ್ತಾನೆ ಇರಬೇಕು. ತಿರುಗಿಸ್ತಾ ಅದಲ್ಲೆಲ್ಲ ಸ್ವಲ್ಪ ಬಬಲ್ಸ್ ಬರುತ್ತೆ, ಲೈಟ್ ವೇಟ್ ಆಗುತ್ತೆ ಹಿಟ್ಟು. ಆ ಟೈಮಲ್ಲಿ ನೀವು ಒಂದು ಡೆಪ್ತ್ ಇರೋಂಥ ಒಂದು ಬಟ್ಲು ಅಥವಾ ಅಥವಾ ಮೈಸೂರು ಪಾಕ್ ಮೋಲ್ಡು ಯಾವುದಾದ್ರೂ ಸರಿ ತಗೊಂಡು, ಮೈಸೂರು ಪಾಕ್ ಮೋಲ್ಡ್ ಇಲ್ಲ ಅಂದರೆ ಒಂದು ದಪ್ಪ ತಳದ್ದು ಬಾ ತ ಇದನ್ನು ಬೌಲ್ ತಗೊಂಡ್ರು ಆಗುತ್ತೆ. ಅದಕ್ಕೊಂದು ಸ್ವಲ್ಪ ಸುತ್ತ ತುಪ್ಪ ಸವರ್ಬಿಟ್ಟು ಇಟ್ಕೊಂಡಿರಬೇಕು. ಇದೆಲ್ಲ ಆದಮೇಲೆ ತಳ ಬಿಡ್ತಾ ಬರುವಾಗ ಅದನ್ನು ಅದಕ್ಕೆ ನಾವು ಡಂಪ್ ಮಾಡ್ಕೊಬೇಕು. ಬಟ್ಲಿಗೆ ಡಂಪ್ ಮಾಡ್ಕೊಂಬಿಟ್ಟು ನಾವು ತಿರುಗಿ ಮತ್ತೆ ಮೇಲೆ ಏನೂ ಇದು ಮಾಡೋಕ್ಕೆ ಹೋಗಬಾರ್ದು, ಯಾಕಂದರೆ ಅದು ಒಳಗಡೆ ಗೂಡು ಗೂಡಾಗಿ ಬರೋದಿಲ್ಲ. ನಾವು ಅದನ್ನು ಮೇಲ್ಗಡೆ ಎಲ್ಲ ಸರಿ ಮಾಡೋಕ್ಕೆ ಹೋದರೆ ಅದು ಗಟ್ಟಿ ಆಗೋಗ್ಬಿಡುತ್ತೆ. ಹಾಗಾಗಿ ನಾವು ಹೇಗೆ ಹಾಕಿದ್ದೀವೋ ಹಾಗೆ ಹಾಕ್ಬಿಟ್ಟು ಸುಮ್ಮನೆ ಮೇಲ್ಗಡೆ ಒಂದು ಸ್ವಲ್ಪ ಇದನ್ನ ನಯಸ್ ಮಾಡಿಬಿಟ್ಟು ಹಾಗೆ ಬಿಟ್ಬಿಡಬೇಕು. ಒನ್ ಅವರ್ ಹಾಗೆ ಬಿಟ್ಬಿಡಬೇಕು. ಮಧ್ಯದಲ್ಲಿ ಸ್ವಲ್ಪ ಬಿಸಿ ಇರುವಾಗೆ ನಾವು ಚಾಕುನಲ್ಲಿ ಸ್ವಲ್ಪ ಮಾರ್ಕ್ ಮಾಡ್ಕೊಬೇಕು. ಮಾಡ್ಕೊಂಡು ಹಾಗೆ ಬಿಟ್ಬಿಟ್ರೆ ಒನ್ ಅವರ್ ಆದಮೇಲೆ ಎಲ್ಲ ಸೆಟ್ಟಾಗಿರುತ್ತೆ ಮೈಸೂರು ಪಾಕು. ಆಮೇಲೆ ಅದನ್ನು ಒಂದು ಪ್ಲೇಟ್ಗೆ ಡಂಪ್ ಮಾಡಿಬಿಟ್ಟು ನಾವು ಮಾರ್ಕ್ ಮಾಡಿರೋ ಥರನೇ ಎಲ್ಲ ಕಟ್ ಮಾಡಿದರೆ ಅದು ಆರಾಮಾಗಿ ಪೀಸುಗಳ ಥರ ಆಗುತ್ತೆ. ಇಲ್ಲಿ ನಾನು ಸ್ವಲ್ಪ ಕ್ವಾಂಟಿಟಿ ಉಪಯೋಗಿಸ್ಕೊಂಡು ಮಾಡಿದ್ದೀನಿ, ಹಾಗಾಗಿ ಪೀಸ್ಗಳು ಚಿಕ್ಕದಾಗಿ ಬಂದಿದೆ. ಅದು ಸ ನಾವು ಜಾಸ್ತಿ ಕ್ವಾಂಟಿಟಿ ಉಪಯೋಗಿಸಿದಾಗ ಸ್ವಲ್ಪ ದಪ್ಪ ಬರ್ತವೆ. ನೀವು ಒಂದು ಸತಿ ನಾನು ಹೇಳಿದ ಪ್ರಕಾರ ಮಾಡಿ ನೋಡಿ.